ನಾವು ಸಾಮಾನ್ಯವಾಗಿ ಬಳಸುವ ಪದಗಳಿಗೆ ಬೇರೆ ಬೇರೆ ಭಾಷೆಯ ಪದಗಳನ್ನು ಸಂಗ್ರಹಿಸಿ ಬರೆಯೋಣ.
ಸಂಗ್ರಹಿಸೋದಂತಂದ್ರೆ ಏನು?
ಜಮಾ ಮಾಡುದು.
ಜಮಾ ಮಾಡೋದು. ಜಮಾ ಮಾಡೋದಂತಂದ್ರೆ ಎಲ್ಲವನ್ನು ಕೂಡಿಸೋದು. ಯಾರಿಗೆ ಕೇಳಬೇಕು? ಹಿರಿಯರಿಗೆ, ಟೀಚರ್ಸಿಗೆ ಕೇಳಿ ಈ ಪದಕ್ಕೆ ಈ ಭಾಷೆಯಲ್ಲಿ ಏನಂತಾರ, ಇದಕ್ಕೆ ಈ ಭಾಷೆಯಲ್ಲಿ ಏನಂತಾರ ಅಂತ ಅನ್ನೋದನ್ನು ನಾವೇನು ಮಾಡಬೇಕು? ಕಲೆಕ್ಟ್ ಮಾಡ್ಕೊಂಡು ಇಟ್ಕೋಬೇಕು, ಸಂಗ್ರಹ ಮಾಡಬೇಕು. ಸಂಗ್ರಹ ಮಾಡಬೇಕು ಅಂದ್ರೆ ಜಮಾ ಮಾಡಬೇಕು. ಮಾಡೀವಲ್ಲ? ಹೇಳ್ತೀರಿ ಯಾವ್ಯಾವ ಭಾಷೆಯಲ್ಲಿ ಮಾಡಿರಪ್ಪ?
ಕನ್ನಡ, ಇಂಗ್ಲಿಷ್, ಹಿಂದಿ, ತೆಲುಗು.
ಹಾಂ. ಹಾಂ. ತೆಲುಗು ಒಳಗೆ ಮಾಡೀರಿ. ಮತ್ತು ಬೇರೆ ಬೇರೆ ಭಾಷೆನೂ ಸಿಕ್ತಂದರೆ ಅದನ್ನು ನಾವು ಮಾಡೋಣ. ಈಗ ಸದ್ಯ ಅದನ್ನು ಹೇಳ್ರಿ. ಯಾರ್ಯಾರು ಹೇಳ್ತೀರಿ? ಅಂಬಿಕಾ ಬಾ, ಹೇಳಿ.
ಕನ್ನಡದಲ್ಲಿ ನದಿ, ಇಂಗ್ಲಿಷ್ನಲ್ಲಿ ರಿವರ್, ಹಿಂದಿಯಲ್ಲಿ ನದಿ, ತೆಲುಗುವಲ್ಲಿ ನದಿ. ಕನ್ನಡದಲ್ಲಿ ಮರ, ಇಂಗ್ಲಿಷ್ನಲ್ಲಿ ಟ್ರೀ, ಹಿಂದಿಯಲ್ಲಿ ಪಿಟ್.
ಪೇಡ್, ಪೇಡ್.
ಪೇಡ್. ತೆಲುಗುವಲ್ಲಿ ಪುರುಷ.
ಹಾಂ ಹಾಂ ವೃಕ್ಷಂ.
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 ವೃಕ್ಷಂ. ಕನ್ನಡದಲ್ಲಿ ಹೂವು, ಇಂಗ್ಲಿಷ್ನಲ್ಲಿ ಫ್ಲವರ್, ಹಿಂದಿಯಲ್ಲಿ ಫುಲ್, ತೆಲುಗುವಲ್ಲಿ ಪುಷ್ಪಂ.
ಪುಷ್ಪಂ.
ಪುಷ್ಪಂ. ಕನ್ನಡದಲ್ಲಿ ಆಕಾಶ, ಇಂಗ್ಲಿಷ್ನಲ್ಲಿ ಸ್ಕೈ, ಹಿಂದಿಯಲ್ಲಿ ಆಕಾಶ್, ತೆಲುಗುವಲ್ಲಿ ಆಕಾಶಂ.
ಪ್ರೀತಕ್ಕ?
ಕನ್ನಡದಲ್ಲಿ ಬಳೆ.
ನೋಡಿ ಕಡೆ.
ಕನ್ನಡದಲ್ಲಿ ಬಳೆ, ಇಂಗ್ಲಿಷ್ನಲ್ಲಿ ಬೆಂಗಲ್, ಹಿಂದಿಯಲ್ಲಿ ಚೂಡಿಯ, ತೆಲುಗುವಲ್ಲಿ ಕಂಕಣಂ. ಕನ್ನಡದಲ್ಲಿ ಮನೆ, ಇಂಗ್ಲಿಷ್
ಮಳೆ, ಮಳೆ ಪುಟ್ಟ, ಮಳೆ, ಮಳೆ, ಮಳೆ.
ಇಂಗ್ಲಿಷ್ನಲ್ಲಿ
ಕನ್ನಡದಲ್ಲಿ ಮಳೆ, ಮಳೆ, ಮಳೆ ಮುಗಿಸು, ಆಮೇಲೆ ಈ ಕಡೆ ಬಾ. ಹಾಂ.
ಕನ್ನಡದಲ್ಲಿ ಮಳೆ, ಇಂಗ್ಲಿಷ್ನಲ್ಲಿ ರೇನ್, ಹಿಂದಿಯಲ್ಲಿ ಬಾರಿಶ್, ತೆಲುಗಲ್ಲಿ ವರ್ಷಂ. ಕನ್ನಡದಲ್ಲಿ ಮನೆ, ಇಂಗ್ಲಿಷ್ನಲ್ಲಿ ಹೋಮ್, ಹಿಂದಿಯಲ್ಲಿ ಗರ್, ತೆಲುಗಲ್ಲಿ ಗೃಹಂ. ಕನ್ನಡದಲ್ಲಿ ಗಾಳಿ, ಇಂಗ್ಲಿಷ್ನಲ್ಲಿ ಏರ್, ಹಿಂದಿಯಲ್ಲಿ ಹವಾ, ತೆಲುಗಲ್ಲಿ ಗಾಲಿ.
ಸರಿ ಹೇಳಿದ್ರ? ಬರ್ಕೊಂಡ್ರಿ ಎಲ್ಲರೂ? ನೋಟ್ಬುಕ್ನಲ್ಲಿ ಅದನ್ನು ಬರ್ಕೊಡ್ರಿ. ಒಂದ್ಸಲ ಗಟ್ಟಿಯಾಗಿ ಓದ್ರಿ ಹಂಗೆ.